ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೊ ನನ್ನ ಮುಂದೆ ಒಂದು ಬಾಕ್ಸ್ ಇದೆ, ನೋಡ್ತಾ ಇದ್ದೀರಾ. ಸೊ ಇದು ಆ್ಯಪಲ್ನ Mac Studio M three Ultra processor ಇರುವಂಥದ್ದು. So very powerful processor present ಆ್ಯಪಲ್ನಲ್ಲಿ ಇರುವಂಥದ್ದು. ಸೊ ಆ ಪ್ರೊಸೆಸರ್ ಇರುವಂಥ ಮ್ಯಾಕ್ ಸ್ಟುಡಿಯೋನ ನಾನು ಪರ್ಚೇಸ್ ಮಾಡಿದ್ದೀನಿ. So almost four and half lakh ಸಮಥಿಂಗಲ್ಲಿ ಈ ಪ್ರೊಸೆಸರ್ ಇರುವಂಥ ಮ್ಯಾಕ್ ಸ್ಟುಡಿಯೋ ನಾನು ಪರ್ಚೇಸ್ ಮಾಡಿದ್ದೀನಿ. ಸೊ ಇದ್ರಲ್ಲಿ ಕಂಪ್ಲೀಟ್ ಡೀಟೇಲ್ಸ್ನ ಇಡೀ ಅನ್ಬಾಕ್ಸ್ ಮಾಡಿದ್ಮೇಲೆ ಹೇಳ್ತೀನಿ. ಸೊ ಇವಾಗ ಇದನ್ನ ಅನ್ಬಾಕ್ಸ್ ಮಾಡೋಣ. ಸೊ ಯಾವ ಥರ ಬಂದಿದೆ ಪ್ರಾಡಕ್ಟ್, ಯಾವ ಥರ ಇದೆ ಒಳಗಡೆ ಪ್ರಾಡಕ್ಟ್, ಏನೇನು ಬರುತ್ತೆ ಈ ಬಾಕ್ಸಲ್ಲಿ ಪ್ರತಿಯೊಂದನ್ನು ತಿಳ್ಸ್ಕೊಂಡು ಕೊಡ್ತೀನಿ. ಕಂಪ್ಲೀಟಾಗಿ ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವಾಗ ಈ ಕೊರಿಯರ್ನ ಅನ್ಬಾಕ್ಸ್ ಮಾಡೋಣ.
ಸೊ ಸ್ನೇಹಿತರೆ, ನೋಡ್ತಾ ಇರ್ಬೋದು, ಆ್ಯಪಲ್ ಮ್ಯಾಕ್ ಸ್ಟುಡಿಯೋ ಒಂದು ದೊಡ್ಡ ಲೋಗೋ ಜೊತೆ ಬಂದಿದೆ. ಸೊ ದೊಡ್ಡ ಲೋಗೋ ಇದ್ದು ಕಾಣಿಸುತ್ತೆ. ಸೊ ಇದು ಮ್ಯಾಕ್ ಮಿನಿಗಿಂತ ಸೈಜು ಸ್ವಲ್ಪ ದೊಡ್ಡದಿದೆ. ಸೊ ನೋಡಿ, ಇಷ್ಟು ನೀಟಾಗಿ ಕಾಣಿಸುತ್ತೆ. ಸೊ ಫ್ರಂಟಿಂದಾನು ಕ್ಲೋಸಲ್ಲಿ ನೋಡ್ಕೊಳ್ಳಿ. ಸೊ ಸೈಡಲ್ಲಿ ಬಂತು ಅಂದರೆ, ಸೊ ಸೈಡಲ್ಲಿ ನಿಮಗೆ ಏನು ಡಿಫ್ರೆನ್ಸ್ ಏನಿಲ್ಲ. ಸೊ ನಿಮಗೆ ಇದು ಯೂನಿಕ್ ಡಿಸೈನ್ ನೋಡ್ತಾ ಇರ್ಬೋದು. ಸೊ ಕರ್ವ್ ಎಡ್ಜಸ್ಸು ಎಲ್ಲ ಕಡೆನೂ. ಸೊ ಇಲ್ಲಿ ಮೇಲೆ ಮಾತ್ರ ಫ್ಲ್ಯಾಟ್ ಎಡ್ಜು, ಶಾರ್ಪ್ ಎಡ್ಜ್ ಇದೆ. ಸೊ ಇವಾಗ ಬ್ಯಾಕಲ್ಲಿ ನೋಡೋದಾದರೆ ನೋಡ್ತಾ ಇರ್ಬೋದು, ಬ್ಯಾಕಲ್ಲಿ ನಿಮಗೆ ಇಲ್ಲಿ ಕೂಡ ಮೆಶ್ ಇದೆ. ಸೊ ಏರು ಇನ್ ಔಟ್ ಆಗೋದಕ್ಕೆ ಒಂದು ಮೆಶ್ ಥರ ಚೆನ್ನಾಗಿದೆ ಇದು. ಸೊ ಡಿಸೈನು ಯುನೀಕಾಗಿ. ಸೊ ಅದಾದಮೇಲೆ ನಿಮಗೆ ಇಲ್ಲಿ ರಬ್ಬರ್ ಪ್ಯಾಡಿಂಗ್ ಬರುತ್ತೆ. ಮ್ಯಾಕ್ ಸ್ಟುಡಿಯೋದ ಡಿಸೈನ್ ಬಗ್ಗೆ ಹೇಳ್ಬೇಕಂತಂದರೆ, ಸೊ ವಿಡ್ತು ಬಂದು ನೈನ್ಟೀನ್ ಪಾಯಿಂಟ್ ಸೆವೆನ್ ಸೆಂಟಿಮೀಟರ್ ಮತ್ತು ಹೈಟ್ ಬಂದು ನೈನ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಥಿಕ್ನೆಸ್ಸಲ್ಲಿ ಬರುತ್ತೆ. ಸೊ ಸೊ ಎರಡು ಥಂಡರ್ ಬೋಲ್ಟ್ ಫೈವ್ನ one twenty G B P S support ಮಾಡುವಂಥ ಎರಡು ಪೋರ್ಟ್ಸ್ ಕೊಟ್ಟಿದ್ದಾರೆ. ಅದಾದಮೇಲೆ S D X C slot ಇದೆ. ಅದಾದಮೇಲೆ ನಿಮಗೆ ಸಿಸ್ಟಮ್ ಇಂಡಿಕೇಟರ್ ಲೈಟ್ ಇದೆ ಒಂದು. ಬ್ಯಾಕ್ ಸೈಡ್ ನೋಡೋದಾದರೆ ಇಲ್ಲೂ ಕೂಡ ನಾಲ್ಕು Thunderbolt five one twenty G B P S support ಮಾಡುವಂಥ ಫಾಸ್ಟ್ ಪೋರ್ಟ್ಸ್ ಇವು. ಸೊ ಇದು ಥಂಡರ್ ಬೋಲ್ಟ್ ಫೋರ್ಗಿಂತ ಅಪ್ಗ್ರೇಡೆಡ್ ವರ್ಷನ್ನು ಪೋರ್ಟ್ಗಳು. ಸೊ ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಟೆನ್ ಜಿ ಬಿ ಪಿ ಎಸ್ನ ಈಥರ್ನೆಟ್ ಪೋರ್ಟ್ ಇದೆ. ಸೊ ಪವರ್ ಪೋರ್ಟು ತ್ರೀ ಪಿನ್ನ ಪವರ್ ಪೋರ್ಟ್ ಇದೆ. U S B A generation ತ್ರೀನ ಎರಡು ಪೋರ್ಟ್ ಬರುತ್ತೆ. ಅದಾದಮೇಲೆ H D M I port ಬರುತ್ತೆ. ಅದಾದಮೇಲೆ ನಿಮಗೆ headphone jack ಪೋರ್ಟ್ ಇದೆ. ಅದಾದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು, ಪವರ್ ಬಟನ್ ಕೊಟ್ಟಿದ್ದಾರೆ ಬ್ಯಾಕ್ ಸೈಡಲ್ಲಿ. ಸೊ ಒಂದು ಸ್ಮಾಲೆಸ್ಟ್ ಪವರ್ ಬಟನು, ಸೊ ಕಿರುಬೆರಳು ಸೈಜ್ಗಿಂತ ತುಂಬ ಚಿಕ್ಕದಿದೆ. ಸೊ ಅದಾದಮೇಲೆ ನಿಮಗೆ ಮೆಶ್ ಥರ ಬರುತ್ತೆ. ಸೊ ಇನ್ ಆರ್ ಔಟ್ಗೆ ಏರ್ ಫ್ಲೋ ಆಗೋದಕ್ಕೆ ಮೆಶ್ ಟೈಪ್ ಡಿಸೈನ್ ಇದೆ. ಸೊ ಚೆನ್ನಾಗಿದೆ. ಬ್ಯಾಕಲ್ಲಿ ಕೂಡ ಏರ್ ಫ್ಲೋ ಮೆಶ್ ಇದೆ. ಸೊ ಒಂದು ರಬ್ಬರ್ ಪ್ಯಾಡಿಂಗ್ ಬರುತ್ತೆ. ಸೊ ಗ್ರಿಪ್ಪಿಗೆ ಕೂತ್ಕೊಂಡಾಗ ನಿಮಗೆ ಏನಾದರೂ ಬೈ ಮಿಸ್ಟೇಕ್ ತಿಳಿದ್ರೆ ಈ ಥರ ಹೋಗ್ಬಾರ್ದು ಅಂತೇಳಿ ರಬ್ಬರ್ ಪ್ಯಾಡಿಂಗ್ ಕೊಟ್ಟಿದ್ದಾರೆ ಗ್ರಿಪ್ಪಿಗೆ. ಸೊ ಮ್ಯಾಕ್ ಸ್ಟುಡಿಯೋನ ಒಂದು ನೇಮಿಂಗ್ ಇದೆ, ನೋಡ್ತಾ ಇರ್ಬೋದು ನೀವು. ಸೊ ಬ್ಯಾಕಿಂದನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದಿಷ್ಟು ಆ್ಯಪಲ್ ಮ್ಯಾಕ್ ಸ್ಟುಡಿಯೋ ನೋಡೋದಕ್ಕೆ ಈ ಥರ ಕಾಣಿಸುತ್ತೆ. ಸೊ ಅದಾದಮೇಲೆ ನಿಮಗೆ ಪವರ್ ಕೇಬಲ್ ಬರುತ್ತೆ. ಎರಡು ಮೀಟರ್ನ ಪವರ್ ಕೇಬಲ್ ಇದೆ. ಸೊ ಇದು ಪವರ್ ಕೇಬಲು ತ್ರೀ ಪಿನ್ದು. ಸೊ ನೋಡ್ತಾ ಇದ್ದೀರಾ, ಪ್ರೀಮಿಯಮ್ ಕ್ವಾಲಿಟಿಯ ಕೇಬಲ್ಲೇ. ಸೊ ಆ ಥರ ಲೋ ಕ್ವಾಲಿಟಿ ಏನಲ್ಲ, ಚೆನ್ನಾಗಿದೆ, ಪ್ರೀಮಿಯಮ್ ಆಗಿದೆ ಕೇಬಲ್ಲು, ತುಂಬ ಫ್ಲೆಕ್ಸಿಬಲ್ ಆಗಿವೆ. ಸೊ ಪ್ರೀಮಿಯಮ್ ಕೇಬಲ್ ಇದು ಚೆನ್ನಾಗಿದೆ. ಇದು ಬಿಟ್ಟರೆ ನಿಮಗೆ ಈ ಬಾಕ್ಸ್ನಲ್ಲಿ ಯೂಸರ್ ಮ್ಯಾನ್ಯಲ್ ಅಂತ ಬರುತ್ತೆ. ಯೂಸರ್ ಮ್ಯಾನ್ಯಲ್ಲು. ಸೊ ಇದರಲ್ಲಿ ಏನೇನಿದೆ ಸ್ಪೆಸಿಫಿಕೇಷನ್ನು ಅದನ್ನು ಒಂದು ಪ್ರಿಂಟಿಂಗ್ ಹಾಕಿದ್ದಾರೆ. ಸೊ ಅದಾದಮೇಲೆ ನೀವು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಸಪೋರ್ಟ್ ಡೀಟೇಲ್ಸ್ಗಳು. ಸೊ ಇದು ವ್ಯಾರಂಟಿ ಬಗ್ಗೆ ಒಂದು ಇನ್ಫಾರ್ಮೇಷನ್ ಇದೆ. ಒನ್ ಇಯರು ಆ್ಯಪಲ್ ವ್ಯಾರಂಟಿ ಬರುತ್ತೆ, ಸ್ಟ್ಯಾಂಡರ್ಡ್ ಆ್ಯಪಲ್ ವ್ಯಾರಂಟಿ. ಸೊ ಅದು ಬೇಕಂದರೆ ನಿಮಗೆ ಎಕ್ಸ್ಟರ್ನಲ್ ವ್ಯಾರಂಟಿನ ನೀವು ಬೈ ಮಾಡ್ಕೋಬೋದು. ಸೊ ಇದಿಷ್ಟು ಇದು ಇನ್ಫಾರ್ಮೇಷನ್ ಬರುವಂಥ ಮ್ಯಾನಲ್ಗಳು ಕೊಟ್ಟಿದ್ದಾರೆ ಎರಡು. ಸೊ ಪ್ಯಾಕಿಂಗಲ್ಲಿ ಯಾವುದೇ ಮೋಸ ಇಲ್ಲ, ತುಂಬ ಯೂನಿಕ್ಕಾಗಿ ಇದೆ. ಸೊ ತೋರಿಸ್ತೀನಿ ಯಾವ ಥರ ಪ್ಯಾಕಿಂಗ್ ಒಳಗಡೆ ಯಾವ ಥರ ಇದೆ ಅಂತ. ಸೊ ಬಾಕ್ಸ್ನ ಓಪನ್ ಮಾಡಿದ್ರೆ ನೀವು ಸೊ ನೋಡ್ತಾ ಇರ್ಬೋದು, ಜಸ್ಟ್ ಇದನ್ನು ಫುಲ್ ಮಾಡೋದು. ಸೊ ಇಲ್ಲಿ ನೋಡಿ, ನೋಡ್ತಾ ಇರ್ಬೋದು, ನಿಮಗೆ ಏನಾದರೂ ಇದು ವೈಬ್ರೇಷನ್ ಬರುತ್ತೆ ಪ್ಯಾಕಿಂಗಲ್ಲಿ. ಸೊ ಅವರು ಬ್ಲೂ ಡಾಟಲ್ಲಿ ಕಳಿಸ್ಬಿಡ್ತಾರೆ. ನನಗೂ ಹಂಗೆ ಅನಿಸಿತ್ತು. ಸೊ ಅಮೆಝಾನ್ ಅಮೆಜಾನ್ನಲ್ಲಿ ಬೈ ಮಾಡ್ತೀರಾ, ಪ್ಯಾಕಿಂಗ್ ಶಿಪ್ಮೆಂಟಲ್ಲಿ ಬಂದರೆ ಏನೋ ಆಗ್ಬಿಡುತ್ತೆ, ನಮ್ಮ ಐಟಮು ಡ್ಯಾಮೇಜ್ ಆಗಿಬಿಡ್ಬೋದು ಬಾಕ್ಸಲ್ಲಿ, ಆ ಥರ ಅನ್ಕೋಬೋದು. ಸೊ ನೋಡ್ತಾ ಇರ್ಬೋದು ಇದು. ಸೊ ಪ್ರೆಸ್ ಮಾಡಿದ್ರೆ ನೀವು ಎಷ್ಟು ಪ್ರೆಷರ್ ಕೊಟ್ಟು ಪ್ರೆಸ್ ಮಾಡ್ತಾಯಿದ್ದೀನಿ ನಾನು. ಸೊ ಈ ಈ ವೆಯ್ಟನ್ನು ಇದು ಆರಾಮಾಗಿ ಹ್ಯಾಂಡಲ್ ಮಾಡುತ್ತೆ. ಸೊ ಈ ಬಾಕ್ಸು ಯುನಿಕ್ಕಾಗಿ ಪ್ಯಾಕೇಜಿಂಗ್ ಆಗಿರೋದ್ರಿಂದ ಯಾವುದೇ ರೀತಿ ಡ್ಯಾಮೇಜ್ ಏನೂ ಆಗೋಲ್ಲ. ಸೊ ಅದು ಬಿಟ್ಟರೆ ನಿಮಗೆ ಮೇಲೂ ಕೂಡ ಅಷ್ಟೇ, ಮೇಲೂ ಕೂಡ ಅದೇ ಥರ ಬರುತ್ತೆ. ಸೊ ನೋಡ್ತಾ ಇದ್ದೀರಾ, ಇದು ಮೇಲ್ಗಡೆ, ಸೊ ಇದು ಕೆಳಗಡೆ ಪೋರ್ಷನ್ನು. ಸೊ ತುಂಬ ಕಂಫರ್ಟಬಲಾಗಿ ನಿಮಗೆ ಕೂತ್ಕೊಳ್ಳುತ್ತೆ ಇದರಲ್ಲಿ ಮ್ಯಾಕ್ ಸ್ಟುಡಿಯೋ. ಸೊ ಒಂದು ಯೂನಿಕ್ ಡಿಸೈನಲ್ಲಿ ಬಾಕ್ಸ್ ಕೂಡ ಡಿಸೈನ್ ಮಾಡ್ಕೊಂಡಿದ್ದಾರೆ, ಸೂಪರಾಗಿದೆ. ಸೊ ಇದಿಷ್ಟು ಆ್ಯಪಲ್ ಮ್ಯಾಕ್ ಸ್ಟುಡಿಯೋ ಅನ್ಬಾಕ್ಸಿಂಗ್ ಆಯಿತು. ಸೊ ಬನ್ನಿ, ಇದ್ರದ್ದು ಕಂಪ್ಲೀಟ್ ಸ್ಪೆಸಿಫಿಕೇಷನ್ ಏನಿದೆ, ಸೊ ಇದ್ರದ್ದು ಏನೇನೆಲ್ಲ ಅಡ್ವಾಂಟೇಜಸ್ ಎಲ್ಲ ಇದೆ, ಸೊ ಎಲ್ಲನೂ ಡಿಸ್ಕಸ್ ಮಾಡೋಣ ಬನ್ನಿ ಇವಾಗ.
ಸೊ ಮ್ಯಾಕ್ ಸ್ಟುಡಿಯೋ ಅನ್ಬಾಕ್ಸ್ ಮಾಡಾಯಿತು. ಸೊ ಮ್ಯಾಕ್ ಸ್ಟುಡಿಯೋದಲ್ಲಿ ಎರಡು ವೇರಿಯಂಟಲ್ಲಿ ಲಾಂಚ್ ಆಗಿದೆ. ಸೊ ಎಮ್ ಫೋರ್ ಮ್ಯಾಕ್ಸ್ನ ಒಂದು ಮ್ಯಾಕ್ ಸ್ಟುಡಿಯೋ, ಹಾಗೆ ಎಮ್ ತ್ರೀ ಅಲ್ಟ್ರಾನ Mac Studio, M three Ultra chip processor ಇರುವಂಥ ಮ್ಯಾಕ್ ಸ್ಟುಡಿಯೋ ಇದು. So M four Max chip ಇರುವಂಥ ಪ್ರೊಸೆಸರ್ ಇರುವಂಥ ಮ್ಯಾಕ್ ಸ್ಟುಡಿಯೋ ಇನ್ನೊಂದು ವೇರಿಯೇಷನಲ್ಲಿ ಲಾಂಚ್ ಆಗಿದೆ. ಸೊ ಎರಡಕ್ಕೂ ಡಿಫ್ರೆಂಟ್ ಡಿಫ್ರೆಂಟ್ ಪ್ರೈಸ್ ಇದೆ. ಸೊ ಎಮ್ ಫೋರ್ ಮ್ಯಾಕ್ಸ್ಗಿಂತ ಪ್ರೈಸು ಇದು ಸ್ವಲ್ಪ ಜಾಸ್ತಿ ಇದೆ. So very powerful, very unique processor ಇದು ಎಮ್ ತ್ರೀ ಅಲ್ಟ್ರಾ ಚಿಪ್ ಇರೋದು. ನನ್ನ ಮ್ಯಾಕ್ ಸ್ಟುಡಿಯೋನ ಕಾನ್ಫಿಗ್ರೇಷನ್ ಏನಂತಂದರೆ ಟ್ವೆಂಟಿ ಏಯ್ಟ್ ಕೋರ್ನ ಸಿ ಪಿ ಯು, ಸಿಕ್ಸ್ಟಿ ಕೋರ್ನ ಜಿ ಪಿ ಯು, ಹಾಗೆ ತರ್ಟಿ ಟು ಕೋರ್ನ Neural Engine M three Ultra processor, ಹಾಗೆ ninety six G B unique memory, ಹಾಗೆ one to one T B S S D ಜೊತೆಗೆ ಫೈನಲ್ ಕಟ್ ಪ್ರೋ. ಸೊ ಇದಿಷ್ಟು ನನ್ನ ಮ್ಯಾಕ್ ಸ್ಟುಡಿಯೋನ ಕಾನ್ಫಿಗ್ರೇಷನ್ನು. ಸೊ ನಿಮಗೆ ಇದರಲ್ಲಿ WiFi six E and Bluetooth five point three, ಹಾಗೆ ten G B P S Ethernet port ಮತ್ತು Thunderbolt five one twenty G B support ಮಾಡುವಂಥ ಆರು ಥಂಡರ್ ಬೋಲ್ಟ್ ಪೋರ್ಟ್ಸ್ ಬರ್ತವೆ. ಎಸ್ ಡಿ ಎಕ್ಸ್ ಸಿ ಕಾರ್ಡ್ನ ಸ್ಲಾಟ್ ಬರುತ್ತೆ. ಸೊ ಹಾಗೆ ನಿಮಗೆ H D M I cable ಒಂದು ಪೋರ್ಟ್ ಜೊತೆಗೆ ಒಂದು headphone jack ನ ಪೋರ್ಟ್ ಬರುತ್ತೆ, ಜೊತೆಗೆ ಒಂದು ಪವರ್ ಬಟನು. ಇದು ಇದಿಷ್ಟು ಈ ಮ್ಯಾಕ್ ಸ್ಟುಡಿಯೋದಲ್ಲಿ ನಿಮಗೆ ಸಿಗುವಂಥ ಕಾನ್ಫಿಗ್ರೇಷನು. ಸೊ ನನ್ನ ಕಾನ್ಫಿಗ್ರೇಷನ್ಗಿಂತ ನೀವು ಜಾಸ್ತಿ ಕಾನ್ಫಿಗ್ರೇಷನ್ ಏನೋ ಪರ್ಚೇಸ್ ಮಾಡಿದ್ರೆ ಒನ್ ಟ್ವೆಂಟಿ ಏಯ್ಟಲ್ಲೂ ವೇರಿಯಂಟಲ್ಲಿ ಸಿಗುತ್ತೆ. ನೀವು ಕಾನ್ಫಿಗ್ರೇಷನ್ ಪರ್ಚೇಸ್ ಮಾಡಿದಂಗೆ ಪ್ರೈಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನಾನು ಒಂದು ನನಗೆ ಎಷ್ಟು ಬೇಕೋ ಅಷ್ಟಕ್ಕೆ ಪರ್ಚೇಸ್ ಮಾಡಿದ್ದೀನಿ. Ninety six G B unique memory ಅಂದರೆ ತುಂಬಾ ಜಾಸ್ತಿ ಆಯಿತು. ಸೊ ಜಾಸ್ತಿ ವರ್ಕ್ಲೋಡ್ ಜಾಸ್ತಿ ಇರುತ್ತೆ, ಮಲ್ಟಿ ಟಾಸ್ಕಿಂಗ್ ಜಾಸ್ತಿ ಮಾಡ್ತೀರ ಅಂತಂದರೆ ನೀವು ನೈಂಟಿ ಸಿಕ್ಸ್ ಜಿ ಬಿ ಆಗಿಲ್ಲ ಅಂದರೆ ಸ್ವಲ್ಪ ಜಾಸ್ತಿಗೆ ಹೋಗ್ಬೋದು. ಸೊ ಅದು ನಿಮ್ಮ ಏನು ನಿಮ್ಮ ಕೇಪಬಿಲಿಟಿ ಎಷ್ಟು ಬೇಕು ಅದ್ರ ಮೇಲೆ ಡಿಸೈಡ್ ಮಾಡಿಕೊಂಡು ತಗೊಳ್ಳಿ. ಇದರಲ್ಲಿ ಏಯ್ಟ್ ಡಿಸ್ಪ್ಲೇನ ಏಯ್ಟ್ ಕೆ ರೆಸಲ್ಯೂಷನಲ್ಲಿ ಕನೆಕ್ಟ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ಸೊ ಅಷ್ಟು ಕೇಪಬಿಲಿಟಿ ಈ ಎಮ್ ತ್ರೀ ಪ್ರೊಸೆಸರಿಗೆ ಇದೆ, ಅಷ್ಟು ಪವರ್ಫುಲ್ ಪ್ರೊಸೆಸರ್ ಇದು. ಸೊ ಆಲ್ರೆಡಿ ಕೂಡ ಇದನ್ನು ಈ APPLE ಅವರು ಟೆಸ್ಟ್ ಮಾಡಿದ್ದಾರೆ. ಎಂಟು ಏಯ್ಟ್ ಕೆ ಡಿಸ್ಪ್ಲೇಸ್ನ ಡಿಸ್ಪ್ಲೇಗಳನ್ನ ಕನೆಕ್ಟ್ ಮಾಡಿದ್ದಾರೆ. ಹೈಯೆಸ್ಟು ರೆಸಲ್ಯೂಷನ್ನು ಕೂಡ ಔಟ್ಪುಟ್ ಕೊಟ್ಟಿದೆ. ಸೊ ಅದೊಂದು ಇದರ ಬೆಂಚ್ ಮಾರ್ಕ್ ಟೆಸ್ಟಲ್ಲಿ ಬಂದಿರುವಂಥದ್ದು ರಿಸಲ್ಟು ವೆರಿ ಪವರ್ಫುಲ್ಲು. ಮತ್ತು ಇದು machine learning, coding, video editing, photo editing, very fastest three D rendering ಎಲ್ಲ ಫೀಚರ್ಸು ಮ್ಯಾಕ್ ಸ್ಟುಡಿಯೋದಲ್ಲಿ ಸಿಗುತ್ತೆ. ಅದರಿಂದ ಇದ್ರ ಪ್ರೈಸ್ ಬಂದು ನಾನು ನಾನು ಪರ್ಚೇಸ್ ಮಾಡಿರೋದು ನಾಲ್ಕು ಲಕ್ಷದ ಮೂವತ್ತು ಸಾವಿರ with fine Final Cut Pro ಸಪರೇಟಾಗಿ ಬರುತ್ತೆ. ಸೊ ಇದು ವಿತ್ ಫೈನಲ್ ಕಟ್ ಪ್ರೋದಲ್ಲಿ ಪರ್ಚೇಸ್ ಮಾಡಿದ್ದೀನಿ, ಅದರಿಂದ ಸ್ವಲ್ಪ ಸಪ್ರೇಟ್ ಕಾಸ್ಟ್ ಆಗುತ್ತೆ. ಸೊ ಫೈನಲ್ ಕಟ್ನ ಪ್ರೋನ ಬೇರೆ ಚಾರ್ಜಸ್ ಇರುತ್ತೆ. ಸೊ ಆ ಚಾರ್ಜಸ್ಸು ಇನ್ಕ್ಲೂಡ್ ಆಗಿ ನಮಗೆ ಫೈನಲ್ ಇನ್ವಾಯ್ಸ್ ಬರುತ್ತೆ. ಬನ್ನಿ, ಇದು ಯಾವ ಕನೆಕ್ಟ್ ಮಾಡಿ ಫಸ್ಟ್ ಬೂಟಪ್ನ ನಿಮಗೆ ತೋರಿಸ್ತೀನಿ. ಸೊ ನೋಡಿ, welcome to Mac boot up screen ಬಂತು.
So Final Cut Pro inbuilt purchase ಮಾಡಿದ್ದೀನಿ. ಲೈಫ್ ಟೈಮ್ ಅದು ಸಪ್ರೇಟ್ ಇರುತ್ತೆ ಚಾರ್ಜಸ್ಸು. ಸೊ ತೊಗೋಬೇಕಾದ್ರೆ ಕಾರ್ಡ್ಗೆ ಹಾಕೊಳ್ಳೋದು ಬಿಡೋದು ನಿಮ್ಗೆ ಇಷ್ಟ. ಸೊ ನೋಡಿದ್ರಲ್ಲ, ಮ್ಯಾಕ್ ಸ್ಟುಡಿಯೋ ಈ ಥರ ಇದೆ. ಸೊ ಇದ್ರದ್ದು ಪ್ರೈಸು ನೋಡಿಕೊಂಡು ತೊಗೊಳ್ಳಿ. ನಿಮಗೆ ಕನ್ಫಿಗ್ರೇಷನ್ನು ಯಾವ ಥರ ಬೇಕು, ಏನೇನೆಲ್ಲ ಆ್ಯಪ್ಸ್ ಬೇಕು ಎಲ್ಲನೂ ಆ್ಯಡ್ ಮಾಡಿಕೊಂಡು ಒಂದೇ ಸಲ ಪರ್ಚೇಸ್ ಮಾಡ್ಕೊಳ್ಳಿ. ಸೊ ಇದಿಷ್ಟು ನನ್ನ ಈ ಮ್ಯಾಕ್ ಸ್ಟುಡಿಯೋದ ಒಂದು ಅನ್ಬಾಕ್ಸಿಂಗ್ ಮತ್ತು ಒಂದು ಸ್ಪೆಸಿಫಿಕೇಷನ್ನ ವಿಡಿಯೋ. ಸೊ ವಿಡಿಯೋದು ರಿವ್ಯೂ ಬಂದು ಯೂಸರ್ ರಿವ್ಯೂನ ನೆಕ್ಸ್ಟ್ ವಿಡಿಯೋ ಯಾವ್ದಾದ್ರು ಫ್ರೀ ಆಗಿದ್ದಾಗ ಮಾಡ್ತೀನಿ. ಸೊ ನಾನು ಯೂಸ್ ಮಾಡಿ ಯಾವ ಥರ ಇತ್ತು, ನನಗೆ ಪರ್ಫಾರ್ಮೆನ್ಸ್ ಯಾವ ಥರ ಕೊಡ್ತು ಈ ಮ್ಯಾಕ್ ಸ್ಟುಡಿಯೋ, ಈ ಎಮ್ ತ್ರೀ ಅಲ್ಟ್ರಾ ಚಿಪ್ಪಲ್ಲಿ ಯಾವ ಥರ ಪರ್ಫಾರ್ಮೆನ್ಸ್ ಇದೆ ಎಲ್ಲನೂ ನಿಮಗೆ ನೆಕ್ಸ್ಟ್ ವೀಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ನೋಟಿಫಿಕೇಷನ್ ಎನೇಬಲ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care and bye bye.